ಎಂದು ಆರೋಪಿಸಿ ಬಾದಾಮಿ ಪೊಲೀಸ್ ಠಾಣೆಯ ಪಿಎಸ್ಐ ವಿಠಲ ನಾಯಕ ಹಾಗೂ ಇಬ್ಬರು ಪೇದೆಗಳು ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ ಎಂದು ಸೈಯದ್ ಪಾಷಾ ಆರೋಪಿಸಿದ್ದಾನೆ. ಈ ಹಿನ್ನೆಲೆ ಸೈಯದ್ನನ್ನು ವಶಕ್ಕೆ ಪಡೆದು ಪೊಲೀಸರು ಠಾಣೆಗೆ ಕರೆತಂದಿದ್ದರು. ಈ ವೇಳೆ ವಿಚಾರಣೆ ಹೆಸರಲ್ಲಿ ಹಲ್ಲೆ ಮಾಡಿದ್ದಾರೆ ಎನ್ನಲಾಗುತ್ತಿದೆ. ಸೆಪ್ಟೆಂಬರ್ 24ರಂದು ಹಲ್ಲೆ ನಡೆದಿದ್ದು, ಜಾಮೀನಿನ ಮೇಲೆ ಸೈಯದ್ ಹೊರಬಂದಾಗ ಪ್ರಕರಣ ಬಯಲಿಗೆ ಬಂದಿದೆ. ಪೊಲೀಸರಿಂದ ಹಲ್ಲೆ ಹಿನ್ನೆಲೆ ಸಾಮಾಜಿಕ ಜಾಲತಾಣದಲ್ಲಿ ಪೊಲೀಸರ ವಿರುದ್ಧ SDPI ನಾಯಕರಿಂದ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಹಲ್ಲೆಗೈದ ಪೊಲೀಸರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಪೊಲೀಸ್ ದೂರುಗಳು ಪ್ರಾಧಿಕಾರ ಪ್ರಕರಣ ಗಂಭೀರವಾಗಿ ಪರಿಗಣಿಸಬೇಕು. ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಕಾರ್ಯಕರ್ತರು, ನಾಯಕರು ಆಗ್ರಹಿಸಿದ್ದಾರೆ. ವರದಿ ಎಂಡಿ ಆರಿಫ್ ಬೇಪಾರಿ.
ನನ್ನ ಹೆಸರು ಸೈಯದ್ ಬಾಷಾ ಬಾರಾವಲಿ. ನನಗೆ ವಿಜಯಾನಂದ ಅಂತೇಳಿ ಒಬ್ಬರು ಕಾನ್ಸ್ಟೇಬಲ್ ಅವರು ಕಾಲ್ ಮಾಡಿದರು. ಏನಂತೇಳಿ, 5 ನಿಮಿಷ ಮಾತಾಡೋದಿದೆ ಸಾಹೇಬ್ರ ಹತ್ರ, ಸಾಹೇಬ್ರು ಫೋನ್ ಕರಿತಾ ಇದ್ದಾರೆ ಬಾ ಅಂತೇಳಿ. ನಾ ಇಲ್ಲ ಸರ್, ನಾ ಕೆಲ್ಸಕ್ಕೆ ಹೋಗಿದ್ದೀನಿ, ನಾನು ಸಾಯಂಕಾಲ ಬರ್ತೀನಿ ಅಂತ ಹೇಳಿದೆ. ಅವರು ಇಲ್ಲ ಇವಾಗ ಬರಬೇಕಂತೇಳಿ ಅಂದರು. ನಾ ಬರ್ತೀನಿ ನಾಳೆ ಸರ್ ಸಾಯಂಕಾಲ ಅಂತ ಕಟ್ ಮಾಡಿದೆ. ಮತ್ತೆ ಹೊಳ್ಳಿ ಮಧ್ಯಾಹ್ನ ಮನೆಗೆ ಬಂದುಬಿಟ್ಟಿದ್ದಾರೆ. ಅವಾಗ ನಮ್ಮ ಊಟಕ್ಕೆ ಹೋಗಿದ್ದೆ, ಮಧ್ಯಾಹ್ನ ಕೆಲ್ಸಕ್ಕೆ ಹೋಗಿ ಊಟಕ್ಕೆ ಹೋಗಿದ್ದೆ. ಆ ಸಂದರ್ಭದಲ್ಲಿ ಅವ್ರು ಬಂದು 5 ನಿಮಿಷ ಮಾತಾಡೋದಿದೆ, ಇವಾಗ ಬಾ ಇವಾಗ ಬಾ ಅಂತೇಳಿ ಮುದ್ದಾಮ ಒತ್ತಾಯ ಮಾಡಿ ಕರ್ಕೊಂಡು ಹೋದರು. ಹೋದೆ. ಹೋದಾಗ ಅವಾಗ ಅದು ಸ್ಟಾರ್ಟಿಂಗ್ ಅದು ಬೈತಾಯಿದ್ರು. ಎದಕ್ಕೆ ಬೈತಾಯಿದ್ರು ಸರ್, ನಾ ಏನು ಅಂಥದ್ದು ತಪ್ಪು ಕೆಲಸ ಮಾಡಿದ್ದೀನಿ, ಏನು ಇಟ್ಟಿದ್ದೀನಿ ಸ್ಟೇಟಸ್, ಏನು ಇಟ್ಟಿದ್ದೀನಿ ತೋರಿಸಿ ಅಂದೆ. ತೋರಿಸಿದ್ರು. ಅವ್ರು ಏನೇನು ತೋರಿಸಿದ್ರು, ಫಸ್ಟು ಪ್ಯಾಲೆಸ್ತೀನ್ ಬಗ್ಗೆ ಒಂದು ಕಾರ್ಟೂನ್ ಇಟ್ಟಿದ್ದೆ ನಾನು ಸ್ಟೇಟಸಲ್ಲಿ. ಅದು ಇವಾಗ ಇಟ್ಟಿದ್ದಲ್ಲ, ಅದು 2-3 ದಿವಸ ಹಿಂದೆನೂ ಈ ಒಂದು ವಾರದಿಂದ ಇಟ್ಟಿದ್ದದು ಎರಡು. ಅದು ಇಟ್ಟಿದ್ದು ಒಂದು ಅದು ತೋರಿಸಿದ್ರು. ಅದ್ರೊಳಗೆ ಏನಿತ್ತು, ಪ್ಯಾಲೆಸ್ತೀನಲ್ಲಿ ನರಮೇಧ ಆಗ್ತಾಯಿದೆ, ಜನೋಸೈಡ್ ಆಗ್ತಾಯಿದೆ, ಅದನ್ನು ವಿವರಣೆ ಮಾಡುತ್ತದು. ಗೊಂಬೆಗಳ ಚಿತ್ರ ಅದು, ರುಂಡ ಇದು ಆಗಿದ್ದು, ಇದು ರಕ್ತ ಚೆಲ್ಲಿದ್ದು, ಅಲ್ಲಿ ಜನೋಸೈಡ್ ಆಗ್ತಾಯಿದೆ. 40,000ಕ್ಕಿಂತ ಹೆಚ್ಚು ಮಂದಿ ಅಲ್ಲಿ ಹತ್ಯೆಗೆ ಈಡಾಗಿದ್ದಾರೆ.
1 ಲಕ್ಷಕ್ಕಿಂತ ಜಾಸ್ತಿ ಜನ ಅಲ್ಲಿ ಮನೆಯನ್ನು ಕಳೆದುಕೊಂಡಿದ್ದಾರೆ ಅಂತೇಳಿ ನಾ ಅದು ಏನೂ ಇಲ್ಲ, ಅದರಲ್ಲಿ ಏನು ಬರೆದಿಲ್ಲ, ಏನಿಲ್ಲ, ಒಂದು ಕಾರ್ಟೂನ್ ಅದು, ಗೊಂಬೆಗಳ ಚಿತ್ರ ಅದು. ಅದೊಂದು. ಮತ್ತೊಳ್ಳಿ ಇದು ಯತ್ನಾಳ್ ಅವರು ಇದು ಹಜರತ್ ಟಿಪ್ಪು ಸುಲ್ತಾನ್ರವರಿಗೆ ಅವಹೇಳನ ಮಾಡಿದರು. ಅದರ ಬಗ್ಗೆ ಇಳಕಲ್ ನಗರದಲ್ಲಿ ಅವ್ರು ಪ್ರೊಟೆಸ್ಟ್ ಮಾಡಿದ್ರು. ಆ ಪ್ರೊಟೆಸ್ಟ್ ಮಾಡಿರುವಂಥ ಒಂದು ವಿಡಿಯೋ ಕ್ಲಿಪ್ಪನ್ನು ನಾನು ಸ್ಟೇಟಸಲ್ಲಿ ಸ್ಟೋರಿಯಲ್ಲಿ 24 ತಾಸು ಡಿಲೀಟ್ ಆಗುತ್ತೆ ಅದು. ಅದು ಇಟ್ಟಿದ್ದೆ ನಾನು. ಅದು ಇಟ್ಟರೆ ಇದು ಅದರಲ್ಲಿ ಬ್ಯಾನರಲ್ಲಿ ಅವರು ನಾಯಿ ಚಿತ್ರ ಹಾಕಿದ್ರು. ಅವರು ಪ್ರೊಟೆಸ್ಟ್ ಮಾಡ್ದಲ್ಲಿ ಆ ನಾಯಿ ಚಿತ್ರ ಯಾಕೆ ಇಟ್ಟಿದ್ದೀಯಾ ನೀನು, ಅದು ಸ್ಟೇಟ್ ಇಡಬಾರ್ದು ಹಾಗೆ ಅಂಥೇಳಿ ಅದ್ರದ್ದು ಏನೇನೋ ಹುಟ್ಟಿಸ್ಕೊಂಡು ಅದ್ರ ಬಗ್ಗೆ ಅವನು ಅದು ಆಗಿ ಸಿಟ್ಟಾಗಿ ಏನೂ ಜಾಸ್ತಿ ಮಾತಾಡಲಿ, ನಂಗೆ ಮಾತಾಡೋಕ್ಕೆ ಕೊಡಲಿಲ್ಲ. ನಾ ಏನು ಹೇಳಿದ್ರು ನಾ ಸರ್ ಬಡಿಬೇಡಿ ಸರ್, ಕಾನೂನು ಉಲ್ಲಂಘನೆ ಮಾಡಕ್ಕೆ ಕುಂತಿದ್ದೀರ ನೀವು, ಬಡಿಬೇಡಿ, ಎದಕ್ಕೆ ಬಡಿತೀರ, ನಂದೇನು ತಪ್ಪಿದೆ, ನಿಮಗೆಲ್ಲ ನಾ ಹೊಡೆದು ಎಲ್ಲ ಹೇಳಿದ್ದೀನಿ ಅಂತ ಏನು ಏನು ಕೇಳೇ ಇಲ್ಲ ಅವರು. ಹೋದ್ಬಿಟ್ಟಲ್ಲಿ ಬಡಿದ ಮಾಡಿದರು. ಕೈ ಇಬ್ಬರು ಸಿಬ್ಬಂದಿಗಳು ನನ್ನ ಕೈಗೆ ಹಿಡಿದ್ರು, ಗಾಡಿಗೆ ಹಚ್ಚಿ ಎರಡು ಕೈ ಹಿಡಿದು ಮುಕ್ಳಿಗೆ ಬಡಿಯಾಕುಂತರು. ಬೆಶಂಗೆ ಬಡದು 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 ಸುಸ್ತಾಗುತ್ತಾನೆ ಮತ್ತೆ ಬಡದು. ಆಮೇಲೆ CPI ಕರೆ ಒಂದು ಮೂರ್ನಾಲ್ಕು ಇದು ಬಡಿದು ಮತ್ತು CPI ಕರೆ ಸರ್ ಕಡೆ ಕರ್ಕೊಂಡು ಹೋದ್ರು. ಅವ್ರು ಏನು ಮಾಡಿದ್ರು, ಸರ್ ನನಗೆ ಹಿಂಗೆ ಹೊಳ್ಳಿ ಮಾತಾಡ್ತಾ ಇದ್ದೇನೆ ಇದು ಅಂತ ಹೇಳಿ ಅವರು ನೀ ಅವ್ರಿಗೆ ಮಾತಾಡ್ತೀಯ PSIಗೆ ಅಂತೇಳಿ ಇವರು ಅಂಗಿ ಪ್ಯಾಂಟು ಎರಡು ಕಳಿಸಿ ಅವಾಚ್ಯ ಶಬ್ದಗಳಿಂದ ನಮ್ಮ ತಾಯಿಗೆ ಏನೂ ಉಳಿಸಿಲ್ಲ, ಇವ್ನು PSI sir ಅವರು ಏನೂ ಉಳಿಸಿಲ್ಲ, ಅವಾಚ್ಯ ಶಬ್ದಗಳನ್ನು ಬೈದಿದ್ದಾರೆ. ಮತ್ತು ಬಡಿದು ಮ್ಯಾಗ ಕರ್ಕೊಂಡು ಹೋದರು ಆಫೀಸ್ ಮೇಲೆ, ಅಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ಅಲ್ಲೊಂದು ಆಫೀಸ್ ಇದೆ, ಅದರಲ್ಲಿ ರೂಮಲ್ಲಿ ಕರ್ಕೊಂಡು ಹೋಗಿ ಕಿಟಕಿ ಇದೆ, ಆ ಕಿಟಕಿ ಈ ಥರ ಕಟ್ಟಿ ಕೈ ಫುಲ್ ರಕ್ತ ಆಡ್ತಾ ಇದ್ರಲ್ಲ, ಇದು ಎಲ್ಲ ಕೈ ಎರಡು ದಪ್ಪ ಆಗಿದ್ದು, ರಕ್ತ ಆಡಲಾರ್ದೆ ಜುಮ್ ಹಿಡ್ದಿದ್ದು, ಎಷ್ಟು ಒದರ್ಕೊಂಡು ಬಿಡಲಿಲ್ಲ. ಕೈ ಕಾಲಿಗೆ ಹಗ್ಗ ಕಟ್ಟಿದ್ರು, ಕೈಗೆ ಹಗ್ಗ ಕಟ್ಟಿದ್ರು, ಇಲ್ಲೊಂದು ನಡ್ಬರ್ಕೆ ಈ ಥರ ಕಟ್ಟಿ ನಡ್ಬರ್ಕೆ ಒಂದು ಕೊಡ್ಡ ಅಂತ ದಪ್ಪ ಒಂದು ಇಷ್ಟು ಬಡಿಗೆ ಇಷ್ಟು ಉದ್ದಂದು ಅದು ಇಷ್ಟು ಇಲ್ಲಿ ನಡ್ಬರ್ಕಿಟ್ಟು ಕಾಲಿಗೆ ಹೊಡಿತಾ ಇದ್ದರು. ಕಾಲಿಗೆ ಎಷ್ಟೊತ್ತನ ಹೊಡೆದಿದ್ದಾರೆ, ಸಾಕು ಸಾಕಾಗೋ ಮಟ್ಟ ಹೊಡೆದಿದ್ದಾರೆ. ಮತ್ತು ಈ ಕಾಲ ಮೇಲೆ ಇಲ್ಲಿ ಅದು ದೊಡ್ಡ ಇದು ಕಟ್ಟಿಗೆ ಇತ್ತಲ್ಲ, ಅದನ್ನು ಇದ್ರ ಮೇಲೆ ಇಟ್ಟು ಇಬ್ಬರು ನಿಂತಿದ್ದರು. ಅದ್ರ ಮೇಲೆ ಇಬ್ಬರು ನಿಂತು ಕಾಲಿನ ಮೇಲೆ ಉಳ್ಳಾಡ್ಸಿದ್ದಾರೆ, ಇಲ್ಲಿ ತೊಡೆ ಮೇಲೆ ಉಳ್ಳಾಡ್ಸಿದ್ದಾರೆ. ಸಾಕಷ್ಟು ಎಷ್ಟು ಹೇಳ್ಕೊಂಡು ಇಲ್ಲ ಸರ್ ಬಿಡಿ ಸರ್, ಎಲ್ಲ ಕಾಲು ಮುಗಿತೀನಿ ಸರ್, ಬಡಿಬೇಡ, ನಾ ತಪ್ಪಾಗಿದೆ ತಪ್ಪಾಗಿದೆ ಅಂದರೂ ಬಿಡ್ತಾ ಇಲ್ಲ. ನಾ ಇನ್ನೊಮ್ಮೆ ಮಾಡೋದಿಲ್ಲ, ಇನ್ನೊಮ್ಮೆ ಇಡೋದಿಲ್ಲ, ನಂದು ಅದರ ಆ್ಯಕ್ಚುಲಿ ತಪ್ಪಿಲ್ಲ ಅದು ಅಂದರೂ ನಾನು ಆ ಸಂದರ್ಭದಲ್ಲಿ ಅವರಿಗೆ ನಾ ತಪ್ಪಾಗಿದೆ ಸರ್, ಇನ್ನೊಮ್ಮೆ ಇಡೋದಿಲ್ಲ ಅಂತ ಹೇಳಿ ಇದು ಮಾಡಿದ್ದೀನಿ. ಅಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಡಲಿಲ್ಲ. ಮತ್ತೆ ಸಸಿತಾ ಕರೆ ಕರ್ಕೊಂಡೋಗಿ ಖುದ್ದಾಗಿ ನನ್ನ ಮೇಲೆ ಕೇಸ್ ಹಾಕ್ಸಿದ್ರು. ಕೇಸ್ ಹಾಕಿಸಿ ಅದೆಲ್ಲ ಬಡ್ದಿದ್ದು ಮೊದಲು ನೋಡಿದ್ರು ಅವರು, ಇದು ಮತ್ತೆ ದೊಡ್ಡ ಇಶ್ಯೂ ಆಗುತ್ತೆ ಬಾ ಅಂತೇಳಿ ಮುದ್ದಾಮು ಕೇಸ್ ಹಾಕಿಸಿ ಕಾರಾಗೃಹದಲ್ಲಿ 7 ದಿನ ಇಟ್ಟಿದ್ದಾರೆ ನನಗೆ. ಇವಾಗ ನಿನ್ನೆ ನಾನು ರಾತ್ರಿ ರಿಲೀಸ್ ಆಗಿದ್ದು, ಬೇಲ್ ಮೇಲೆ ರಿಲೀಸ್ ಆಗಿ ಇವಾಗ ಡೈರೆಕ್ಟ್ ಇಲ್ಲಿ ಬಂದು ಅಡ್ಮಿಟ್ ಆಗಿದ್ದೀನಿ.
ಕೊನೆಯದಾಗಿ ಏನು ಹೇಳ್ತೀರಿ?
ಕೊನೆಯದಾಗಿ ನನಗೆ ನ್ಯಾಯ ಬೇಕು ಸರ್. ಇದು ನನಗೆ ಆದ ಥರ ಯಾರಿಗೂ ಆಗಬಾರ್ದು ಅಷ್ಟೇ ಸರ್.